ಇತಿಹಾಸ ಪ್ರಸಿದ್ಧ ಕ್ಯಾಮೇನಹಳ್ಳಿ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಎಂಟುನೂರು ವರ್ಷಗಳ ಇತಿಹಾಸವಿದೆ. ರಾಜ್ಯದ ಅನೇಕ ಭಾಗಗಳಲ್ಲಿ ಸ್ವಾಮಿಯ ಭಕ್ತರಿದ್ದಾರೆ. ಸಮಿತಿಯು ರಾಜಗೋಪುರ ಅಭಿವೃದ್ಧಿಗೆ ತೀರ್ಮಾನಿಸಿದ್ದು ಭಕ್ತರ ಸಹಕಾರ ಅಗತ್ಯವಾಗಿದೆ ಅಂತ ದೇವಾಲಯ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಜಿವಿ ರಾಮಮೂರ್ತಿ ತಿಳಿಸಿದರು. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಹೋಬಳಿ ಕಮನೀಯ ಕ್ಷೇತ್ರ ಅಂತ ಪ್ರಸಿದ್ಧವಾದ ಕ್ಯಾಮೇನಹಳ್ಳಿ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಆಯೋಜಿಸಲಾದ ಸುದ್ದಿಗೋಷ್ಠಿಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ದೇವಾಲಯ ರಾಜಗೋಪುರ ನೀಲಿನಕ್ಷೆ ಈಗಾಗಲೇ ಸಿದ್ಧವಾಗಿದೆ. ನಲವತ್ತೈದು ಅಡಿ ಎತ್ತರ, ಇಪ್ಪತ್ಮೂರು ಅಡಿ ಅಗಲ, ಬಾಗಿಲು ಕಲ್ಲು ಎತ್ತರ ಹತ್ತೊಂಬತ್ತು ಅಡಿಯನ್ನು ಹೊಂದಿದೆ. ರಾಜಗೋಪುರ ಅಭಿವೃದ್ಧಿಗೆ ಗಾರೆ, ಸುಣ್ಣ, ಚಿನ್ನ, ಇಟ್ಟಿಗೆ, ಕಲ್ಲು, ಸಿಮೆಂಟ್ ಬಳಸಲಿದ್ದು, ಮುಜರಾಯಿ ಇಲಾಖೆ ಒಳಪಟ್ಟ ದೇವಾಲಯದಿಂದ ಹತ್ತು ಲಕ್ಷ ನೀಡುವಂತೆ ಸಮಿತಿಯು ಈಗಾಗಲೇ ಮನವಿ ಮಾಡಿದೆ ಅಂತ ಹೇಳಿದರು.
ಎಲ್ಲರೂ ಸೇರಿ ಒಂದು ಅಭಿವೃದ್ಧಿ ಸಮಿತಿನ ರಚನೆ ಮಾಡಿ ಸರ್ಕಾರದಿಂದ ಅನುಮತಿ ಪಡೆದು ರಚನೆ ಮಾಡಿದ್ವಿ. ಆಗ ಡಾಕ್ಟರ್ ಜಿ ಪರಮೇಶ್ ಸಾಹೇಬ್ರನ್ನ ಈ ರಥೋತ್ಸವ ದಿನ ಕರ್ಕೊಂಡ್ಬಂದು ಪಾಯ ಪೂಜೆಯನ್ನು, ರಾಜಗೋಪುರದ ಪಾಯ ಪೂಜೆಯನ್ನು ಕೂಡ ಮಾಡಿದ್ದೀವಿ. ಅದಕ್ಕೆ ಮಣಿ ಅಂತೇಳಿ ನಮ್ಮ ಅದು ಶಿಲ್ಪಿಗಳು ಅವ್ರನ್ನ ಕೂಡ ನೇಮಿಸಿದ್ದೀವಿ.
ಅದೇ
ಈ ರಾಜಗೋಪುರದ ವೈಶಿಷ್ಟ್ಯ ಏನಪ್ಪಾ ಅಂದ್ರೆ, ಇದು ಮೂವತ್ತ ಒಂಬತ್ತಡಿ ಒಟ್ಟು ಬೇಸ್ಮೆಂಟ್ ಇಂದ ಹತ್ತೊಂಬತ್ತು ಪ್ಲಸ್ ಇಪ್ಪತ್ತೊಂಬತ್ತು ಅಡಿ,
ಜಾಸ್ತಿ ನಲವತ್ತೈದು.
ನಲವತ್ತೈದು ಅಡಿ, ಒಟ್ಟು ನಲವತ್ತೈದು ಅಡಿ ಎತ್ತರ ಇದೆ. ಆಮೇಲೆ ರಾಜಗೋಪುರ ಕಟ್ಟಬೇಕಾದ್ರೆ ಅನೇಕ ಶಿಲ್ಪಿಗಳು ಬಂದರು. ಬಂದಾಗ ನಾವು ಇದನ್ನ ಈಗ ನಾವೆಲ್ಲ ಬೇರೆ ಬೇರೆ ಇತಿಹಾಸದಾಗ ಇರ್ತಕ್ಕಂಥ ನೋಡ್ರೆ ಗಾರೆನಲ್ಲಿ ಕಟ್ಟಿದ್ರೆ ಇದ್ರ ಆಯುಷ್ ಜಾಸ್ತಿ ಆಗುತ್ತೆ ಅಂತ ಹೇಳಿ, ಇದ್ರ ವಿಶಿಷ್ಟ ಏನು ಅಂದ್ರೆ ನಾವು ಸಿಮೆಂಟ್ ಅನ್ನ ಬಳಸಲ್ಲ. ಗಾರೆನಲ್ಲಿ ಈ ಹಂಪಿ, ಬೇಲೂರು, ಹಳೆಬೀಡು ಆ ಥರ ಇತಿಹಾಸ ಪ್ರಸಿದ್ಧ ಏನು ಇವತ್ತು ಯಾತ್ರಾ ಸ್ಥಳಗಳಿದ್ದಾವೆ ಅದನ್ನು ಕಟ್ಟಿರ್ತಕ್ಕಂಥ ಆ ಗಾರೆನಲ್ಲಿ ಬಳಸಿ ಸುಮಾರು ಒಂದು ನಲವತ್ತೆರಡು ನಲವತ್ನಾಲ್ಕು ಅಡಿ ಆ ಎತ್ತರದ ಒಂದು ರಾಜಗೋಪುರ ನಿರ್ಮಾಣ ಸ್ವಾಮಿಗೆ ಮಾಡಬೇಕು. ಇದು ಒಂದು ಪುಣ್ಯಕ್ಷೇತ್ರವಾಗಿ ನಮ್ಮ ಕೊರಟಗೆರೆ ತಾಲೂಕಿನಲ್ಲಿ ಶಾಶ್ವತವಾಗಿ ಉಳಿಬೇಕು ಅನ್ನೋ ಒಂದು ದೃಷ್ಟಿಯಿಂದ ಮಣಿಯರಿಗೆ ಇದನ್ನ ಸುಮಾರು ಒಂದು ಕೋಟಿ
ವಿಡಿಯೋದ ಲೋಗೋ ಕಾಣ್ತದೆ.
ಒಂದು ಕೋಟಿ ಹತ್ತು ಲಕ್ಷ ಆಗುತ್ತೆ. ಹೆಚ್ಚು ಕಮ್ಮಿ ಎಲ್ಲ ಮುಗಿಸ್ಬೇಕಾದ್ರೆ ಒಂದು ಕೋಟಿ ಹತ್ತರಿಂದ ಇಪ್ಪತ್ತು ಲಕ್ಷ ಅಂದಾಜು ವೆಚ್ಚ ಆಗುತ್ತೆ. ಅವ್ರಿಗೆ ಒಪ್ಸಿದ್ದೀವಿ.
ಉದ್ಯಮಿ ಮಹಾಲಿಂಗಪ್ಪ ಮಾತನಾಡಿ, ಕೊರಟಗೆರೆ ತಾಲೂಕು ಪುಣ್ಯಕ್ಷೇತ್ರಗಳ ಬೀಡು. ಕಮನೀಯ ಕ್ಷೇತ್ರ ಕ್ಯಾಮೇನಹಳ್ಳಿ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ ತನ್ನದೇ ಆದ ಇತಿಹಾಸವನ್ನು ಹೊಂದಿದೆ. ನಲವತ್ತೈದು ಅಡಿ ಎತ್ತರದ ರಾಜಗೋಪುರ ಅಭಿವೃದ್ಧಿಯು ಹಂಪಿ, ಬೇಲೂರು, ಹಳೆಬೀಡು ಪ್ರಸಿದ್ಧ ವಾಸ್ತುಕಲೆಗಳ ಶೈಲಿಯಲ್ಲಿ ನಿರ್ಮಾಣಗೊಳ್ಳಲಿದೆ. ಹದಿನೈದು ಲಕ್ಷ ವೆಚ್ಚದ ಕೆಲಸ ಈಗಾಗಲೇ ಪೂರ್ಣಗೊಂಡಿದೆ. ರಥೋತ್ಸವದಂದು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ರಾಜಗೋಪುರ ಲೋಕಾರ್ಪಣೆಗೊಳ್ಳಲಿದೆ ಅಂತ ಹೇಳಿದರು.
ದಾನಿಗಳ ಕಡೆಯಿಂದ ಒಂದು ಮೂಟೆ ಸಿಮೆಂಟ್ ಕೊಟ್ಟರೆ ತಗೊಂತೀವಿ ನಾನ್ನೂರು ರೂಪಾಯಿ ಸಿಮೆಂಟ್ಗೋಸ್ಕರ. ಆಮೇಲೆ ಮರಳುಗೋಸ್ಕರ ಅಂದ್ರೆ ಅದಕ್ಕೊಂದಿಷ್ಟು ಫಿಕ್ಸ್ ಮಾಡಿದ್ದೀವಿ, ನೀವು ಕೇಳಿದ್ರೆ ಹೇಳ್ತಾರೆ. ಆ, ಅದು ಅದಕ್ಕೂ ತಗೊಂಡಿದ್ದೀವಿ. ಒಂದು ಮೂಟೆ ಸಿಮೆಂಟ್ ಅಂದರೆ ನಾನ್ನೂರು ರೂಪಾಯಿ ತೆಗೆದುಕೊಳ್ತೀವಿ. ಇಟ್ಟಿಗೆ ಕೊಟ್ಟರೆ ಇಟ್ಟಿಗೆಗೆ ತಗೊಳ್ತೀವಿ. ಇಟ್ಟಿಗೆಗೆ ಅಂದರೆ ಹತ್ತು ರೂಪಾಯಿ ಒಂದು ಇಟ್ಟಿಗೆ, ನೂರು ಇಟ್ಟಿಗೆ ಕೊಟ್ಟರೆ ಸಾವಿರ ರೂಪಾಯಿ. ಮಿನಿಮಮ್ ನೂರು ಇಟ್ಟಿಗೆ ಕೊಡಲೇಬೇಕು. ಆ ಥರ ಮಾಡಿದ್ದೀವಿ. ಅವ್ರು ಯಾವ ರೂಪದಲ್ಲಾದರೂ ಕೊಡ್ಬೋದು, ಇಟ್ಟಿಗೆ ರೂಪದಲ್ಲಿ ಕೊಡ್ಬೋದು, ಕಲ್ಲಿನ ರೂಪದಲ್ಲಿ ಕೊಡ್ಬೋದು, ಎಲ್ಲ ರೀತಿಯಲ್ಲೂ ತಗೊಳ್ತಾರೆ.
ಅಧ್ಯಕ್ಷ ಆಗಿದ್ದರಿಂದ ಮುಜರಾಯಿ ಇಲಾಖೆ ಆಗಿರೋದ್ರಿಂದ ಅವ್ರ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿ ಒಂದು ಲಕ್ಷದ ಮೇಲ್ಪಟ್ಟು ಕೊಟ್ಟರಿಗೆ ಪೋಷಕರು ಮತ್ತೆ ಅವ್ರಿಗೆ ವರ್ಷಕ್ಕೊಂದ್ಸರಿ ಅವ್ರ ಹೆಸರಲ್ಲಿ ವಿಶೇಷ ಪೂಜೆ, ಅವರು ಮದುವೆ ಆಗಿರ್ಬೋದು ಅಥವಾ ವಿವಾಹ ವಾರ್ಷಿಕೋತ್ಸವ ಅವರು ಇಂಥ ದಿನದಲ್ಲಿ.
ಈ ಒಂದು ನಮ್ಮ ಮಾಲಿಂಗಣ್ಣವ್ರು ಹೇಳ್ದಂಗೆ ಈ ಒಂದು ಪುಣ್ಯ ಕಾರ್ಯಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು ಅಂತ ಮನಸ್ಸು ಮಾಡಿದ್ದಾರೆ. ಇದು ನಮ್ಮ ತಂದೆಯವರ ಒಂದು ಆಸೆ ಆಗಿತ್ತು. ನಮ್ಮ ತಂದೆಯವರು ರಾಮಮೂರ್ತಿ ಅಂಕಲ್ ಅವರ ಬಹಳ ಆತ್ಮೀಯ ಸ್ನೇಹಿತರು. ಅವರಿಬ್ಬರು ಸೇರಿ ಮಾಡಬೇಕು ಅಂತ ಸುಮಾರು ವರ್ಷದಿಂದ ಯೋಚನೆ ಮಾಡಿದ್ರು. ಇವತ್ತು ಆ ಕೆಲಸ ಸ್ಟಾರ್ಟ್ ಆಗಿದೆ. ನನಗೆ ಆ ವಿಚಾರದಲ್ಲಿ ಬಹಳ ಖುಷಿ ಇದೆ. ಇದಕ್ಕೆ ಹೆಚ್ಚಿನ ಮಟ್ಟಕ್ಕೆ ಸಹಾಯ ಆಗಬೇಕು ಅಂತ ನಾನು ನನ್ನ ಕೈಲಾದಷ್ಟು ಸಹಾಯ ನಾನು ಮಾಡ್ತಾ ಇದ್ದೀನಿ. ಹಾಗೂ ನನ್ಗೆ ಗೊತ್ತಿರೋ ಅಂಥ ಎಲ್ಲ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ಗಳಿಗೆ ಇದು ವಿಚಾರನ ತಲುಪಿಸ್ತಾ ಇಲ್ಲಿಗೆ ಏನೇನು ಸಹಾಯ ಅನುದಾನ ತರಿಸ್ಬೋದು ಅದನ್ನು ನಾನು ಖಂಡಿತ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದೊಂದು ಪುಣ್ಯಕ್ಷೇತ್ರ. ನಮ್ಮ ಮಾಲಿಂಗಣ್ಣವ್ರು ಹೇಳ್ದಂಗೆ ಇದಕ್ಕೆ ಇತಿಹಾಸ ಪ್ರಸಿದ್ಧ ಕ್ಷೇತ್ರ ಇದು. ಜಯಮೈ ಜಯ ರಾಜ ಅವರು ಸ್ಥಾಪಿತ ಮಾಡಿದಂಥ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು. ನಮ್ಮ ಕೊಟ್ಟಿ ಕೊರಟಗೆರೆ ಕ್ಷೇತ್ರ ಪುಣ್ಯಕ್ಷೇತ್ರದ ಇತಿಹಾಸನೇ ಇದೆ. ಗೊರವನಹಳ್ಳಿ ದೇವಸ್ಥಾನ ಆಗಿರ್ಬೋದು, siddu ಬೆಟ್ಟ ಆಗಿರ್ಬೋದು, ಕ್ಯಾಮನಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಿರ್ಬೋದು. ಬಟ್ ಇದು ಇದು ಕ್ಯಾಮನಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಬಂದ್ಬಿಟ್ಟು ಇತಿಹಾಸ ಪ್ರಸಿದ್ಧ. ಎಲ್ಲ ಮಾಲಿಂಗಣ್ಣವರು ಎಲ್ಲ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಇದಕ್ಕೆ ಹೆಚ್ಚಿನ ದಾನಿಗಳ ಅವಶ್ಯಕತೆ ಇದೆ. ಸೊ ಎಲ್ಲರೂ ಕೈ ಜೋಡಿಸಿ ಭಗವಂತನ ಅನುಗ್ರಹ ಎಲ್ಲರಿಗೂ ಇರಲಿ ಅಂತ ಕೋರ್ತಾ ನಾನು ಈ ಎರಡು ಮಾತನ್ನು ಮುಗಿಸ್ತೀನಿ.
ಆಮೇಲೆ ಮೂರು ಮೂರು ಬಾಗಿಲಿದೆ ಅದಕ್ಕೆ.
ಹದಿನೈದು ಅಡಿ
ಹದಿನೈದು ಹದಿನ ಹದಿನಾರು ಅಡಿ, ಹತ್ತೊಂಬತ್ತು ಅಡಿ ಇಲ್ಲ, ಇಪ್ಪತ್ಮೂರು ಅಡಿ,
ಹದಿನೈದು ಇಪ್ಪತ್ಮೂರು ಹದಿನೈದು ಇಪ್ಪತ್ಮೂರು
ಹದಿನಾರು ಅಡಿ, ಇಪ್ಪತ್ಮೂರಕ್ಕೆ ಹದಿನೈದು.
ಇಪ್ಪತ್ಮೂರು ಹದಿನೈದು.
ಇಪ್ಪತ್ತ್ಮೂರು ಅಡಿ ಅಗಲ, ಹದಿನೈದು ಅಡಿ ಉದ್ದ, ನಲವತ್ತೈದು ಅಡಿ ಎತ್ತರ, ಇಷ್ಟು ವ್ಯಾಸ ಇರುತ್ತದೆ.
ಇಪ್ಪತ್ಮೂರು ಅಗಲ. ಕಲ್ಲಿಂದು ಹದಿನಾರು ಅಡಿ.
ಸುಮಾರು ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಅಂತೇಳಿ ಇದೆ, ಇನ್ನೂ ಜಾಸ್ತಿನೇ ಆಗುತ್ತೆ. ಎಲ್ಲರೂ ಧನ ಸಹಾಯ ಮಾಡಿ ಈ ಸ ಇದಕ್ಕೆ ಮುಂದೆ ಕಾರ್ಯಗತ ಆಗುವಂತೆ ಮಾಡಿ. ಡಿ ಸಿ ಸಾಹೇಬರು ಬರ್ತಾರೆ ಅಂತೇಳಿ ಅವರು ಬರಲಿಕ್ಕಾಗಿಲ್ಲ. ಅವ್ರಿಗೂ ನಾವು ಇದು ಸಲ್ಲಿಸೋಣ, ಏನು ಸ್ವಾಗತ ಕೋರ್ತೇವೆ. ಅವ್ರ ಗೈರ್ಹಾಜರಿಯಲ್ಲಿ ಸಹ ಸ್ವಾಗತ ಕೋರ್ತಾ ಇದ್ದೀವಿ. ಆಯಿತು. ಈ ದಿನ ಈ ನಮ್ಮ ದೇವಸ್ಥಾನ ಜನಮೇಜರಾಯ ಕಾಲದ್ದು ಅಂತ ಇದಿದೆ, ಪ್ರತೀತಿ ಇದೆ. ಆ ಕಾಲದ್ದೇ ಅದು, ಸುಮಾರು ವರ್ಷಗಳ ಹಳೆಯ ದೇವರು. ಬಟ್ ಇಲ್ಲಿ ನಡ್ಕೊಂಡವ್ರಿಗೆ ಎಷ್ಟು ನಡೆಯುತ್ತೆ ಅಂದ್ರೆ, ಆ ಸತ್ಯ ದೇವರು, ನಾವು ಎಷ್ಟು ಭಕ್ತಿಯಿಂದ ಆ ದೇವ್ರು ನಡ್ಕೊಳ್ತೀವೋ ಆ ದೇವರು ನಮ್ಮ ಅನಂತ ಅನಂತವಾಗಿ ಕೊಡ್ತಾನೆ. ಆರೋಗ್ಯ, ಭಾಗ್ಯ, ಆಯಸ್ಸು, ಐಶ್ವರ್ಯ ಎಲ್ಲ ಕೊಡ್ತಾನೆ ಆ ದೇವರು. ಅದರಲ್ಲಿ ಚ್ಯುತಿನೇ ಇಲ್ಲ. ಆ ದೇವರು ಹಿಂದೆ ವಿಮಾನ ಗೋಪುರ ಕಟ್ಟಿಸಿದ್ವಿ. ಈಗ ಮುಂದೆ ಇದು ಮುಂದೆ ರಾಜಗೋಪುರ ಕಟ್ಟಿಸಿದ್ರೆ ಅದಕ್ಕೆ ಒಂದು ಪ್ರತಿಫಲ ಬರುತ್ತೆ ಅಂತೇಳಿ ಹೇಳಿದ್ರು ವಾಸ್ತವ. ಅದರಿಂದ ಈಗ ರಾಜಗೋಪುರ ಕಟ್ತಾ ಇದ್ದೀವಿ. ನಮ್ಗೆ ಇಲ್ಲಿರೋ ನಮ್ಮ ಇವರು ಮಹಾಲಿಂಗಪ್ಪ ಅವರು, ಅವರೇ ಬಲಗೈ ನಮಗೆ, ರೈಟ್ ಹ್ಯಾಂಡ್ ಅಂತಾನೆ ಹೇಳ್ಬೋದು. ನಮ್ಗಿನ್ನ ಜಾಸ್ತಿ ಅವ್ರದ್ದೇನೆ, ಮಾತಾಡಂಗೆ ಇಲ್ಲ. ಅವ್ರು ಮಾಡೋ ಕೆಲಸ, ಅವ್ರು ಮಾತಾಡೋ ಇದು ನಮಗೆ ಅಷ್ಟು ಇಲ್ಲ. ಮಾತಾಡೋದ್ರಿಂದಲೂ ಇದ್ರ ಮೇಲೆ ಅಭಿಮಾನ, ದೇವರು ಮಾಡ್ಬೇಕನ್ನೋದು ಒಂದು ಆಸೆ ಇದೆ ನಮಗೆ. ಬಟ್ ಅವರೆಲ್ಲ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ.
ಪಕ್ಕದಲ್ಲಿ ಕೊರೋನಲ್ಲಿ ಲಕ್ಷ್ಮೀ ದೇವಸ್ಥಾನ ಕೆಲಸ ಎಲ್ಲ ಮಾಡಿದ್ದೀವಿ. ಈಗ ನಾವು ಈಗ ಮಾಡ್ತಾ ಇರೋದು ರಾಜಗೋಪುರನ ಇಪ್ಪತ್ತ್ಮೂರು ಅಡಿ ಲೆಂತು, ಹದಿನೈದು ಅಡಿ ಅಗಲ, ಒಟ್ಟು ನಲವತ್ತೈದು ಅಡಿ ಹೈಟಿಗೆ ರಾಜಗೋಪುರನ ವಾಸ್ತು ಪ್ರಕಾರ ಮಾಡ್ತಾ ಇದ್ದೀವಿ. ಇದರಲ್ಲಿ ಹದಿನಾರು ಅಡಿ ಹೈಟ್ ತನಕ ದೊಡ್ಡಬಳ್ಳಾಪುರ ಕೊಯ್ರಾ ಬಂಡೆಯಲ್ಲಿ ಕಲ್ಲಿನ ಕೆಲಸ, ಕೆತ್ತನೆ ಕೆಲಸ ಎಲ್ಲ ಮಾಡ್ತೀವಿ. ಅದ್ರ ಮೇಲ್ಗಡೆ ಬರೋದು ಇಪ್ಪತ್ತೇಳು ಅಡಿ ಹೈಟಿಗೆ ಮೂರು ಬಾಗಿಲದ ರಾಜಗೋಪುರನ ವ್ಯವಸ್ಥೆ ಮಾಡಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ. ಮತ್ತು ಇದರಲ್ಲಿ ಒಂದು ಐವತ್ತು ಗೊಂಬೆಗಳ ಮೂರ್ತಿಗಳೆಲ್ಲ ಬರ್ತಾ ಇದೆ. ಇದು ಯಾಕೆಂದರೆ ಇಟ್ಟಿಗೆ, ಸುಣ್ಣ ಮತ್ತು ಇದೆಲ್ಲ ಮಿಕ್ಸ್ ಮಾಡಿ ಮಾಡ್ತಾ ಇರೋದು. ಹಳೆ ಕಾಲ ಕೈಕೊಂಡು ಲಾಂಗ್ ಲೈಫ್ ಬರಬೇಕಂತೇಳಿ ಡಿಸಿಷನ್ ತಗೊಂಡು ಕಮಿಟಿಯವರು ಮತ್ತು ತಹಸೀಲ್ದಾರ್ ಸಾಹೇಬರು ಗೌರ್ಮೆಂಟ್ ಕಡೆಯಿಂದ ಎಲ್ಲ ಇದು ಮಾಡಿ ಡಿಸ್ಕಸ್ ಮಾಡಿ ಈ ಡಿಸಿಷನ್ ತಗೊಂಡು ಮಾಡ್ತಾ ಇದ್ದೀವಿ. ಇದು ಸುಮಾರು ಒಂದು ಒಂದೂವರೆ ವರ್ಷ ಕೆಲಸ ಆಗುತ್ತೆ, ನಿಧಾನ ಕೆಲಸದ್ದು. ಆದಷ್ಟು ಬೇಗ ಮಾಡಿಕೊಡ್ತೀವಿ.